ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್ ನಮಸ್ಕಾರ, ಮಾರುತಿ ಸುಜುಕಿ ಸ್ವಿಫ್ಟ್ ಗಾಡಿ ಕಳ್ಸಿಕೊಟ್ಟಿದ್ರೆ ನಮಗೆ ಸೇಲಿಗಿದೆ ಅಂತ.
ಹೌದು ಸರ್, ಹೌದು ಸರ್.
ಏನೈತ್ರಿ ಸರ್ ಮಾಡಲ್ ಇದು?
ಅದು ಎರಡು ಸಾವಿರದ ಹದಿನೇಳು.
Okay, owner?
Owner third owner sir ಅದು.
ನೀವು ತರ್ಡ್ ತೊಗೊಳೋರು ಫೋರ್ತಾ?
ಹೌದು ಸರ್.
ಓಕೆ, ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ?
ಇದು ಎರಡು ಲಕ್ಷದ ಹದಿನಾಲ್ಕು ಸಾವಿರ ಇದೆ ಸರ್.
ರನ್ನಿಂಗ್ ಅಷ್ಟು ಓಡೈತ್ರಿ ಇವಾಗ?
ಹೌದು ಸರ್.
ಓಡೋದು ಮೀಟ್ರ್ ಚಲ್ತಿ ಐತ್ರಿ ಸರ್, ಬಂದಾಗೈತೆ ರೀ?
ಚಲ್ ಚಲ್ತಿ ಚಲ್ತಿ ಐತ್ರಿ.
ಚಲ್ತಿಯಲ್ಲೇ ಐತ್ರಿ?
ಹಾಂ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, F C insurance?
ಹಾಂ, ಎಫ್ ಸಿ, ಟ್ಯಾಕ್ಸು, ಒಂದು ಫಿಟ್ನೆಸ್ಸು ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ.
ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ಹಾಂ.
ಇನ್ನೂ ಟೂ ಇಯರ್ ಟೂ ಇಯರ್ ಇದೆ ಎಲ್ಲ.
ಓಕೆ, ಎರಡು ವರ್ಷ ಇನ್ಶೂರೆನ್ಸ್ ಇದೆ.
ಹೌದು, ಎಲ್ಲ ರನ್ನಿಂಗ್ ಇದೆ.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಏನು ಇಟ್ಟಿದ್ರೆ ಗಾಡಿ ಒಳಗೆ?
ಅದು ಏನಿಲ್ಲ ಸರ್, ಅದು ಏನೂ ಇಲ್ಲ, ಎಲ್ಲ ಶೋರೂಮ್ದು ಅದು ಪೇಂಟು.
ಏನಿಲ್ಲ ಒಟ್ಟು ಶೋರೂಮ್ ಪೇಂಟೇ ಇರೋದು?
ಹೌದು sir.
Okay sir, tyre condition ಯಾವ ಥರ ಇದೆ ಸರ್? ಫ್ರಂಟು ಬ್ಯಾಕ್ ಸೈಡು ಮತ್ತು ಸ್ಟೆಪ್ನಿ ಐದು ಟೈರು?
ಹಾಂ, ಸ್ಟೆಪ್ನಿನೂ ಇದೆ ಸರ್, ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಸರ್ ಟೈರು.
ಹಾಂ.
ಇವಾಗ ಸ್ಟೆಪ್ನಿ.
ಎಲ್ಲ ಕೂಡಿ ಒಂದು ಐವತ್ತು ಪರ್ಸೆಂಟ್ ಐತ್ರಾ?
ಹಾಂ ಸರ್, ಹೌದು ಸರ್.
ಓಕೆ, ಗಾಡಿ ಒಳಗೆ ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನಿಲ್ಲ ಸರ್ ಅದು.
ಹಾಂ.
ಪವರ್ ವಿಂಡೋ ಇದೆ ಮತ್ತು ಡಿಸ್ಪ್ಲೇ ಇದೆ.
ಓಕೆ, ಪವರ್ ವಿಂಡೋ ನಾಲ್ಕು ಡೋರ್ಗೆ ಇದೆಯಾ ಏನು ಫ್ರಂಟ್ ಅಷ್ಟೇನಾ?
ಹಾಂ, ನಾಲ್ಕು ಡೋರಿಗಿದೆ.
ಹಾಂ, power window, power steering, A C work, screen display ಇದೆ ಗಾಡಿಗೆ.
ಮತ್ತು ಹಾಂ ಹಾಂ, ಡಿ ಸಿ ಅಂತ ಸಿ ಸಿ ಕ್ಯಾಮ್ರಾ ಇದೆ ಹಿಂದು.
ಹ್ಞೂ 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 okay.
G G P S ಇದೆ.
ಹಾಂ.
ಎಲ್ಲ ಇದೆ ಟೋಟಲಾಗಿ.
ಓಕೆ ಸರ್, ಏನು ಕೊಡ್ತೀವಿ ಸರ್ ಪ್ರೆಸೆಂಟ್ ನಿಮ್ಮ ಕೈಯಾಗ ಮೈಲೇಜ್?
ಮೈಲೇಜ್ ಇವಾಗ ಒಂದು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಬರುತ್ತೆ ಸರ್ ಅದು.
ಡೀಸೆಲ್ ವೇರಿಯಂಟಾ?
ಹಾಂ, ಡೀಸೆಲು.
ಓಕೆ, ಏನು ಲೋನ್ದಾಗ ಫುಲ್ ಕ್ಯಾಶ್ ಆಗೈತೆ ಸರ್ ಇದು?
ಲೋನ್ ಅದು ಏನಿಲ್ಲ ಸರ್ ಅದು.
ಕ್ಯಾಶಲ್ಲೇ ಇರೋದು?
ಕ್ಯಾಶಲ್ಲೇ ಇರೋದು, ಏನು ಒಂದು ರೂಪಾಯಿ ಇಲ್ಲ ಲೋನ್ ಅದು.
ಹ್ಞೂ ಓಕೆ, ರೇಟ್ ಏನು ಹೇಳತ್ತೀರಿ ಇವಾಗ ನೀವು?
ನಾವು ಒಂದು ಮೂರು ಲಕ್ಷ ಹೇಳ್ತೀನಿ ಸರ್ ಇವಾಗ.
ಹದಿನೇಳು ಮಾಡಲ್ಲ, ನೀವು ತರ್ಡ್ ತೊಗೊಳೋರು ಫೋರ್ತು, ಮೂರು ಲಕ್ಷ ಹೇಳತ್ತೀರಿ.
ಹೌದು ಹೌದು ಸರ್.
ಓಕೆ, ಯಾವ್ದು ಐತ್ರಿ ಸರ್ ಮಾರುತಿ ಸುಜುಕಿಯಲ್ಲಿ ಇದು?
ಇದು tours.
Tours ಐತ್ರಿ?
ಹಾಂ, ಸ್ವಿಫ್ಟ್ ಡಿಸೈರ್ tours.
Okay, ಯಾ ಹದಿನೇಳು ಮಾಡಲ್ tours ಐತ್ರಿ, ಮೂರು ಲಕ್ಷ ಹೇಳತ್ರಿ.
ಹೌದು, ಇನ್ನೂ ಸ್ವಲ್ಪ ಕಮ್ಮಿ ಬಂದರೆ ನೋಡಿ, ನಿಮ್ಮ ಕಡೆ ಬಂದರೆ ಕಮ್ಮಿ ಮಾಡಿ.
ಏನು ಕೊಡ್ತೀರಿ ಸರ್ ಕಡಿಮೆ ಅಂದ್ರೆ?
ಇನ್ನೂ ಒಂದು ಹತ್ತು ಹದಿನೈದು ಕಮ್ಮಿ ಬಂದರೆ ಕೊಡ್ತೀನಿ.
ಹತ್ತು ಕಡಿಮೆ ಅಂದ್ರೆ ಕೊಡ್ತೀರಿ ಅಂದರೆ ಎರಡು ಎಂಬತ್ತರ ತನಕ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ?
ಹಾಂ, ಲಾಸ್ಟ್ ಫೈನಲ್ ಅದು.
ಓಕೆ ರೀ, ತಮ್ಮ ಲೊಕೇಶನ್ ರೀ?
ಇಲ್ಲಿ ತುಮಕೂರು ಸರ್ ನಮ್ಮದು.
ತುಮಕೂರು ಟೌನ್ ಸರ್, ಅಕ್ಕಪಕ್ಕ ಹಳ್ಳಿನ?
ತುಮಕೂರು ಶೆಟ್ಟಿಹಳ್ಳಿ ring road.
ಹಾಂ. ಓಕೆ.
ಇಲ್ಲೇ ಸರ್.
ಹಾಂ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಹೌದು ಸರ್, ಇದೆ ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿದ್ದೀನಿ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಕೊಡಿ ಸರ್.
ಹೌದು ಹೌದು ಸರ್, ಹೌದು.
Okay, thank you sir.
Okay, thank you.